ಅಸೆಂಬ್ಲಿ ಒಳಗಡೆ ಕುತ್ಕೊಂಡು ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ದೇಶ ಪ್ರೇಮನಾ?
ಹಾ?
ಅದನ್ನ ಒಪ್ಬೇಕಾ?
ಅದು ನಾಳೆ ರಿಪೋರ್ಟ್ ಬರ್ಲಿ, ಗೊತ್ತಾಗುತ್ತೆ. ಸುಮ್ ಸುಮ್ನೆ ಹೇಳ್ಬೇಡ್ರಿ. ಆ ಮೀಡಿಯಾ ಕಲ್ ಸೊಳ ಮಕ್ಳು ಮಾಡಿದಾರಂತ ಹೇಳ್ಬೇಡ್ರಿ.
ಏನ್ ಸುಮ್ ಸುಮ್ನೆ ಹೇಳ್ಬಾರ್ದು ರೇ ಸ್ವಾಮಿ, ಏನ್ ಸುಮ್ ಸುಮ್ನೆ ಹೇಳ್ಬಾರ್ದು ರೇ ಸ್ವಾಮಿ.
ಆ ಮೀಡಿಯಾ ಕಲ್ ಸೊಳ ಮಕ್ಳು ಮಾಡಿದಾರಂತ ಹೇಳ್ಬೇಡ್ರಿ. ಹಲೋ,
ಹಲೋ, ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಅವರಾ?
ಅಲ್ಲ ಸರ್, ಅವ್ರು ಪಿ ಎ ಮಾತಾಡ್ತಾರೆ.
ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಅವ್ರು ಇದಾರಾ? ಕೊಡ್ತೀರಾ ಫೋನು?
ಇಲ್ಲ, ಅವರಿಲ್ಲ, ನಾನು ಮನೆಯಲ್ಲಿದ್ದೀನಿ, ಅವರಿಲ್ಲ.
ನನ್ನ ಹೆಸರು ಪ್ರಮೋದ್ ಅಂತ, ಸಕಲೇಶ್ಪುರದಿಂದ.
ಹ್ಮ್ ಇಲ್ಲ ಸರ್, ನಾನು ಮನೆಯಲ್ಲಿದ್ದೀನಿ, ಅವರು ಅವರೆಲ್ಲ ಇದ್ದಾರೆ.
ಇರ್ಲಿ ಇರ್ಲಿ ಪರವಾಗಿಲ್ಲ. ನಿಮ್ಮ ಹೆಸರು ಏನ್ ಹೇಳಿದ್ರಿ?
ನವಾಜ್ ಅಂತ.
ನವಾಜ್.
ಹ್ಮ್
ಈಗ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ
ಹ್ಮ್ ಹ್ಮ್
ಶಾಸಕಾಂಗ ವ್ಯವಸ್ಥೆ ಆಗಿರ್ಬೋದು, ಕಾರ್ಯಾಂಗ ವ್ಯವಸ್ಥೆ ಆಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು ಹಾಗೂ ಮಾಧ್ಯಮ,
ಹ್ಮ್ ಹ್ಮ್
ಈ ನಾಲ್ಕು ಕೂಡ ನಮ್ಮ ಒಂದು ವ್ಯವಸ್ಥೆಯ ಪಿಲ್ಲರ್ಗಳು
ಹ್ಮ್ ಹ್ಮ್
ಅಲ್ವಾ?
ಹೌದ್ರಿ, ನಾವು ನಂಬ್ತೀವಿ. ಹ್ಮ್
ವಿಧಾನಸೌಧ ವಿಧಾನಸೌಧವನ್ನ ಏನು ಏನಕ್ಕೋಸ್ಕರ ಕಟ್ಟಿದ್ದಾರೆ?
ಹೇಳಿ, ನನಗೆ ಗೊತ್ತಿಲ್ಲ, ನೀವು ಹೇಳಿ ಹೇಳಿ.
ನೀವ್ ಹೇಳ್ರಿ, ಅವ್ರಿಗೆ ಪಿ ಎ ಆಗಿದೆ ಅಂತ ಹೇಳ್ತಿರಲ್ಲ, ನೀವ್ ಹೇಳಿ.
ಹ್ಮ್ ಹ್ಮ್
ಈಗ ಕರ್ನಾಟಕದ ಶಕ್ತಿ ಕೇಂದ್ರ ವಿಧಾನಸೌಧವನ್ನ ಯಾತಕ್ಕೋಸ್ಕರ ಕಟ್ಟಿದ್ದಾರೆ?
ನೀವ್ ಹೇಳಿ ಸ್ವಾಮಿ, ನಮಗೆ ಗೊತ್ತಿಲ್ಲ, ನೀವು ಪಾಠ ಮಾಡಿ, ನಾನು ಕೇಳ್ತೀನಿ.
ಸ್ವಾಮಿ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದಕ್ಕೆ ನಿಮ್ಮನ್ನ ಕೇಳ್ತಾ ಇರೋದು.
ಅಲ್ಲ, ನನಗೆ ಗೊತ್ತಿಲ್ಲ, ನಾನು ನೀವು ಪಾಠ ಮಾಡ್ತಿದ್ದೀರಾ, ನಾನು ಕೇಳ್ತಾ ಇದೀನಿ, ಹೇಳಿ ಹೇಳಿ ಹೇಳಿ.
ಹೌದು, ಗೊತ್ತಿಲ್ಲದವ್ರನ್ನ ಗೊತ್ತಿಲ್ಲದವ್ರನ್ನ ಅಂತ ಜಾಗದಲ್ಲಿ ಕೂರ್ಸಿದ್ದಕ್ಕೇನೆ ಇವತ್ತು ನಾವು ಅನುಭವಿಸ್ಬೇಕಾಗಿದೆ.
ಹ್ಮ್ ಹ್ಮ್ ಏನ್ ಮಾಡಿದ್ದಾರೆ?
ಕರ್ನಾಟಕದ ಶಕ್ತಿ ಕೇಂದ್ರ, ಕರ್ನಾಟಕ ಹೇಳಕ್ ಕೇಳ್ರಿ ಇಲ್ಲಿ, ಕರ್ನಾಟಕದ ಶಕ್ತಿ ಕೇಂದ್ರ ಇರ್ತಕ್ಕಂಥದ್ದು ಕರ್ನಾಟಕದ ಜನರ ಪರವಾಗಿ ಕೆಲಸ ಮಾಡೋದಕ್ಕೆ.
ಹ್ಮ್
ವಿಧಾನಸೌಧದ ಮುಂದೆ ಒಂದು ಬೋರ್ಡ್ ಹಾಕಿದ್ದಾರೆ, ನೋಡಿದಿರಾ?
ಹ್ಮ್
ಹಾ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ.
ಹ್ಮ್ ಹೇಳಿ.
ಹಾ, ಆ ದೇವ್ರು ಯಾರು ಗೊತ್ತಾ?
ಹ್ಮ್ ಹ್ಮ್
ನಮ್ ಕರ್ನಾಟಕದ ಜನ, ಮಹಾಜನತೆ.
ಹ್ಮ್
ಅಂತಹ ಜನತೆಗೋಸ್ಕರ ಕಟ್ಟಿರ್ತಕ್ಕಂಥ ಒಂದು ಅಸೆಂಬ್ಲಿ ಒಳಗಡೆ ಕೂತ್ಕೊಂಡು
ಹ್ಮ್
ನೀವ್ ಯಾವ ಪಕ್ಷಕ್ಕಾದ್ರೂ ಸೇರಿರಿ, ನನಗೆ ಬೇಕಾಗಿಲ್ಲ, ವಿಜಯೋತ್ಸವ ಮಾಡ್ಕೊಳ್ಳಿ, ಅದು ನಿಮ್ಮ ಹಕ್ಕು, ಮಾಡ್ಕೋತೀರಾ.
ಹ್ಮ್ ಹೇಳಿ. ಹ್ಮ್
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೋಗ್ಬಿಟ್ಟು ಮತ್ತೆ ಮಾಧ್ಯಮದವ್ರು ಪ್ರಶ್ನೆ ಮಾಡಿದ್ರೆ ಲೇ ಹೋಗಲೇ ಲೇ ಹೋಗಲೇ, ಏನ್ ಅರ್ಥ ಅದು?
ಹ್ಮ್ ಹ್ಮ್
ಹಾ, ಏನ್ರಿ ಅರ್ಥ ಅದು? ಕಾಮನ್ ಸೆನ್ಸ್ ಬೇಡ ನಿಮ್ಗಳಿಗೆ?
ಹ್ಮ್
ಕಾಮನ್ ಸೆನ್ಸ್ ಬೇಡನ್ರಿ?
ಯಾರು ಕೂಗಿದ್ದಾರೆ? ಏನ್ ಪ್ರೂಫ್? ಏನ್ ಏನಾಗಿದೆ ಈಗ? ಏನು ಇದು ರಿಪೋರ್ಟ್ ಬಂದ್ಬಿಟ್ಟಿದ್ಯಾ?
ಪ್ರೂಫ್ ಪ್ರೂಫ್ ಕೊಡ್ಲಾ ನಿಮಗೆ? ಪ್ರೂಫ್ ರೀ, ಪ್ರೂಫ್ ಬೆಂಕಿ ಹಾಕ್ರಿ.
ನಿಮ್ಮ ನಿಮ್ ಕೈಯಲ್ಲಿ ರಿಪೋರ್ಟ್ ಇದೆಯಾ?
ಕಾಮನ್ ಸೆನ್ಸ್ ಬೇಡವನ್ರಿ? ಈ ದೇಶದ ಈ ಕೇಳ್ರಿ ಇಲ್ಲಿ, ಯಾವನ್ರಿ ಅವ್ನ ಒಳಗಡೆ ಬಂದವನು ಬೆಂಬಲಿಗ?
ಅಲ್ರಿ, ಯಾರು ಕೂಗಿದಾರ್ರಿ?
ಹೆಂಗ್ ಕರ್ಕೊಂಬಂದ್ರಿ ನೀವು ಒಳಗೆ?
ಅಲ್ರಿ,
ಹೆಂಗ್ ಬಿಟ್ರು ಅವರು ಅಯೋಗ್ಯರು? ವಿಧಾನಸೌಧ ಒಳಗಡೆ ಅದು ಲಾಡ್ಜ, ಅದು ಯಾವನ್ ಬೈ ಸುಳ್ಳು ಹೋಗ್ಬೋದು ಒಳಗಡೆ? ವಿಧಾನಸೌಧ ವಿಧಾನಸೌಧ ಚಿಕ್ಕಿಂಗ್ ಇರುತ್ತೆ, ಅಷ್ಟು ಜನ ಹೋಗಿ ಅದ್ರ ಮಧ್ಯದಲ್ಲಿ ಬೆಂಬಲಿಗ ಕೂಗಿರ್ತಕ್ಕಂಥವ್ನು ಯಾವನ ಅವನು? ಇಡೀ ದೇಶದ, ಇಡೀ ಭಾರತದ ಪ್ರತಿಯೊಬ್ಬ ನಾಗರಿಕನ ಕ್ಷಮೆ ಕೇಳಬೇಕು. ಏನ್ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಏನರ್ಥ?
ಹ್ಮ್
ಇಲ್ಲಿ ಹುಟ್ಟಿದೀರಾ, ಇಲ್ಲಿ ಅನ್ನ ತಿಂತಾ ಇದ್ದಾರೆ, ಇಲ್ಲಿ ಗಾಳಿ ಕುಡಿತಿದ್ದೀರಾ, ಇಲ್ಲಿ ವ್ಯವಸ್ಥೆ ಒಳಗಡೆ ಇದ್ದೀರಾ, ಇಲ್ಲಿ ವ್ಯವಸ್ಥೆ ನೀವು ಗೌರವಿಸ್ಬೇಕು.
ಹ್ಮ್
ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಏನರ್ಥ?
ಹಾ, ಏನ್ರಿ ಅರ್ಥ?
ನಿಮ್ಗಿನ್ನ ಜಾಸ್ತಿ ನಮಗೆ ಭಾರತದ ಮೇಲೆ ಪ್ರೀತಿ ಇದೀರಿ.
ಏನ್ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಾ ನೀವುಗಳು? ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಾ?
ನಿಮಗೆ ಒಬ್ರಿಗೆ ಅಲ್ಲ, ನಿಮಗೆ ಒಬ್ರಿಗೆ ಅಲ್ಲ, ನಮ್ ನಿಮ್ಗಿನ್ನ ಜಾಸ್ತಿ ನಮಗಿದೆ.
ನಿಮ್ಮ ಹಿಂದೆ ಇರ್ತಕ್ಕಂಥ ಶಕ್ತಿ ಯಾವುದು ರೀ? ಯಜಮಾನ್ರೆ ಪೂರ್ತಿ ಕೇಳ್ಕೊಳ್ರಿ ಇಲ್ಲಿ. ನೀವ್ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಾ ದೇಶನ?
ನಾವು ಹುಟ್ಟಿದೀವಿ ಇಲ್ಲಿ, ಸಾಯೋದು ಇಲ್ಲೇ, ಉಣೋದು ಇಲ್ಲೇ ನಮಗೆ.
ನಿಮ್ಮ ಹಿಂದೆ ಇರ್ತಕ್ಕಂಥ ಶಕ್ತಿ ಯಾವುದು? ಯಾರು ನಿಮ್ಮನ್ನ ಮಾತನಾಡಿಸ್ತಾ ಇದ್ದಾರೆ?
ಆ, ಆ.
ಹಾ, ಏನ್ ದೇಶ ಪ್ರೇಮ ಇದೆ?
ನೀವ್ ಎಷ್ಟ್ ಜನ ಇದ್ ಇದ್ ಮಾಡಿದೀರಾ, ದೇಶಕ್ಕೆ ಹೋರಾಡಿದೀರಾ?
ಪಾಕಿಸ್ತಾನ್ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ದೇಶ ಪ್ರೇಮನಾ? ಹಾ,
ನೀವ್ ಎಷ್ಟ್ ದಿವಸ ಎಷ್ಟ್ ಜನ ಓಡಾಡಿದೀರಾ? ಗೇಟ್ ಆಫ್ ಇಂಡಿಯಾದಲ್ಲಿ ಎಷ್ಟ್ ಜನ ಹೆಸರಿದೆ ಗೊತ್ತಾ ನಿಮಗೆ?
ಯಾರು ಅಲ್ಲ ರೀ, ಕರ್ನಾಟಕದ ಕರ್ನಾಟಕದ ಅಸೆಂಬ್ಲಿ ಒಳಗಡೆ ಕುತ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ದೇಶ ಪ್ರೇಮನಾ?
ಹಾ,
ಅದನ್ನ ಒಪ್ಬೇಕಾ?
ಅದು ನಾಳೆ ರಿಪೋರ್ಟ್ ಬರ್ಲಿ, ಗೊತ್ತಾಗುತ್ತೆ. ಸುಮ್ ಸುಮ್ನೆ ಹೇಳ್ಬೇಡ್ರಿ, ಆ ಮೀಡಿಯಾ ಕಳ್ಸೊಳ ಮಕ್ಳು ಮಾಡಿದಾರಂತ ಹೇಳ್ಬೇಡ್ರಿ, ಹೇಳ್ಬೇಡ್ರಿ.
ಏನ್ ಸುಮ್ ಸುಮ್ನೆ ಹೇಳ್ಬಾರ್ದು ರೇ ಸ್ವಾಮಿ, ಏನ್ ಹೇಳ್ಬಾರ್ದು? ಏನ್ ಮಾಡ್ಬೇಕು ಮತ್ತೆ?
ಮೀಡಿಯಾದವ್ರು ಹೇಳಿದಾರಂತ ಹೇಳ್ಬೇಡ್ರಿ, ನಾಳೆ ರಿಪೋರ್ಟ್ ಬರ್ಲಿ.
ರೇ ಮೀಡಿಯಾದ ಸುಳ್ಳು ಹೇಳ್ತಾರೇನ್ರಿ ಅವರು?
ಏ ಏನದು ನಾಸಿರ್ ಖಾನ್ ಜಿಂದಾಬಾದ್ ಅಂತ ಹೇಳಿದಾರೆ, ಅದಕ್ಕೆ ಟರ್ನ್ ಮಾಡಿ ಎಲ್ಲ ಮೀಡಿಯಾದವ್ರು ಮಾಡಿದಾರೆ ಅದು.
ಕೊಡ್ಲಾ ಸಾಕ್ಷಿ ಕೊಡ್ಲಾ ನಿಮ್ಗೆ? ಹಿಡಿಲ್ಲ ನಿಮ್ ಮುಖಕ್ಕೆ?
ಹಾ, ನಾಳೆ ಬರುತ್ತೆ ರಿಪೋರ್ಟ್, ನಾಳೆ ಬರುತ್ತೆ ರಿಪೋರ್ಟ್ ನೋಡಿ.
ರಿಪೋರ್ಟ್ ತರ ಬರುತ್ತೆ. ರಿಪೋರ್ಟ್ ಏನ್ರಿ ಬರುತ್ತೆ? ರಿಪೋರ್ಟ್ ತಿರ್ಚಬಹುದು ಅವರು. ಎಫ್ ಎಸ್ ಎಲ್ ಬರುತ್ತೆ, ಎಫ್ ಎಸ್ ಎಲ್ ಬರುತ್ತೆ ಅಂತ ಹೇಳ್ತಿದಿರ್ತಾನೆ.
ಹಾ, ಯಾರು ಅಲ್ಲ, ನೀವು ನೀವು ನಿನ್ ಮಾಧ್ಯಮದವರು ತಿರ್ಚಿದಾರದು, ಈ ಹೇಳಿಕೆಯನ್ನ ತಿರ್ಚಿದ್ದಾರೆ.
F S L F S L ಬರುತ್ತೆ ಅಂತ ಹೇಳ್ತಿದಿರ್ತಾನೆ. ನಾನು ಹೇಳೋದ್ ಕೇಳ್ರಿ, ಎಫ್ ಎಸ್ ಎಲ್ ಆಧರಿಸಿ ನೀವು ಹೇಳ್ತಾ ಇದ್ದೀರಾ. ನೂರಕ್ಕೆ ನೂರು ಯಾಕ್ರಿ ಅವ್ರು ಪ್ರಶ್ನೆ ಮಾಡ್ತಾರೆ? ಎಷ್ಟು ಉಡಾಪೆ ಮಾತು ಅವ್ರದ್ದು ಸಾಹೇಬ್ರದ್ದು?